ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Welcome to our Belagavicouples YouTube channel. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಮನೆಗೆ ಒಂದು ಹೊಸ ಗಿಫ್ಟ್ ಬರತ್ತದ, ನಮ್ಮ ಹಸ್ಬೆಂಡ್ ತೊಗೊಂಬರತ್ತಾರ. ಆ ಗಿಫ್ಟ್ನ ಅನ್ಬಾಕ್ಸಿಂಗ್ ಮಾಡೋಣ. ನಾ ಅಂತೂ ಫುಲ್ ಎಕ್ಸೈಟ್ಮೆಂಟ್ದಾಗದೀನಿ. ಮತ್ತು ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದಂತ ನೋಡೋಣ. ನಾನು ಯೂಸ್ ಮಾಡಿ ನೋಡ್ತೀನಿ, ಮತ್ತು ಬರ್ರಿ ನೀವು. ಹೋಗೋನು ಬರತೀನಿ ಅಂತ ಕಾಲ್ ಮಾಡಿದರು. ಹೊರಗಡೆ ನೋಡ್ರಿ, ಹೊರಗಡೆ ಎಷ್ಟು ಬಿಸಿಲದ. ಪಾಪ ಸುಸ್ತಾಗಿ ಬಂದಾರ ನೋಡ್ರಿ, ಸಾಯಂಕಾಲ ಫುಲ್ ಬೆವರು. ಟೆಂಟಡನ್, ಇದೇನಿರಬಹುದು ಅಂತ ಗೆಸ್ ಮಾಡ್ರಿ. ಗೆಸ್ ಮಾಡೋದು ಏನು ಗೊತ್ತಿರ್ತದ ಆಲ್ರೆಡಿ ಆ ಫಿಲ್ಮ್ ನೋಡಿದ್ರೆ. ಫೈನಲಿ ಗಿಫ್ಟ್ ಬಂತು. ಬನ್ರಿ ಈಗ ಗಿಫ್ಟ್ನ ಅನ್ಬಾಕ್ಸಿಂಗ್ ಮಾಡೋಣ. ನೋಡ್ರಿ ಇಲ್ಲಿ ಗೆಸ್ ಮಾಡಿದ್ದೀರಾ ಅನ್ಕೊತೀನಿ. Ring light and stand.
ಅದರಿಂದ ಏನು ಮಾಡ್ತಾರೆ? ಏನು ಮಾಡ್ತಾರೆ ಇವೆಲ್ಲ?
ವಿಡಿಯೋ ಮಾಡ್ಲಾಕಿಲ್ಲ. ಏನು ಕಾಣಿಸುತ್ತ ಈ ಕಡೆ?
ಏನಾಯ್ತು?
ಇಷ್ಟೇ ಸಣ್ಣದಿದ್ದದು.
ಹ್ಞೂ, 7 ಫೂಟ್ ಇರ್ತೈತಿ ಇದು.
ಹಾಂ, 7 ಫುಟ.
ಹ್ಞೂ ಹ್ಞೂ,
ನಾವು ಸೆಲ್ಫಿ ತಕೋತೀವಲ್ಲ ಸ್ಟಿಕ್ ಅಷ್ಟೇ ಇರ್ತೈತೆ ನಾನು ಅನ್ಕೊಂಡೆ. ಅಯ್ಯಪ್ಪ, ಬೆಂಕಿ ದೊಡ್ಡದು.
ಎಷ್ಟು ಬೇಕು ಅಷ್ಟ.
ಹಾಂ, ನಮ್ಗೇನು ಭಾಳ ಹೈಟ್ ಬ್ಯಾಡ ಬಿಡ, ಹೌದಿಲ್ಲ?
ಇಷ್ಟಲ್ಲ.
ಏ ಅಷ್ಟಿಲ್ಲ, ಒಂದು ಸ್ವಲ್ಪ. ಹ್ಞೂ
ಇದು ಎಷ್ಟು ಇರ್ತದ ಇಲ್ಲಿವರೆಗೂ ರಿಂಗ್ ಬರ್ತದೆ.
ಹ್ಞೂ ಹ್ಞೂ ಏ ಮಸ್ತ್ ಪ್ಯಾಕ್ ಮಾಡಿಕೊಟ್ಟಾರ ಬಿಡೋರು.
ಖಾಲಿ ಬ್ಯಾಗ್,
ಖಾಲಿ ಬ್ಯಾಗ್ ಆಗೈತಿ.
ಖಾಲಿ ಬ್ಯಾಗ್, ಖಾಲಿ ಬ್ಯಾಗ್ ಇದ್ದಂಗೆ.
ಹೌದು ನೋಡ್ರಿ ಕರೆ. ಅಯ್ಯಪ್ಪ, ಎಷ್ಟು ದೊಡ್ಡದಿತ್ತು ರಿಂಗ್ ಲೈಟ್. ಸ್ಟ್ಯಾಂಡ್ ನೋಡ್ರೆ ಇಟ್ಟೆ ಐತಿ. ಈ ಸ್ಟ್ಯಾಂಡ್ ನೋಡ್ರೆ ಇಷ್ಟು ಸಣ್ಣದ, ರಿಂಗ್ ಲೈಟ್ ನೋಡ್ರೆ ಏನ.
ನೋಡ್ರಿ ನಮ್ಮ ಅಪ್ಪು ಬಾಸ್. ಅಪ್ಪು ಅಭಿಮಾನಿಗಳು ಯಾರ್ಯಾರು ಕಮೆಂಟ್ ಮಾಡಿ. Hey Matty, hey beauty,
ready.
ready? ಅಲ್ಲೇ ನೋಡ್ಕೊತೀರಿ?
ವಯರ.
ಕನೆಕ್ಷನ್ ಕೊಡೋದೇನದು
ಇದು ಮೊಬೈಲ್ ಅದ.
ಮೊಬೈಲ್. ಓಹೋ ಹೋ, ಹಿಂಗದೇನು? ಫೈನಲಿ ಕೇಬಲ್ ಏನ್ರಿ?
ಕೇಬಲ್ ಕನೆಕ್ಟ್ ಐತಿ.
ಹ್ಞೂ, ಕರೆಂಟ್ ಇದ್ರೆ ಅಷ್ಟೇ ಸ್ಟಾರ್ಟ್ ಆಗ್ತೈತೆ ಮಾತು.
ಹ್ಞೂ.
ಹ್ಞೂ ಹ್ಞೂ
ಫೈನಲಿ ರೆಡಿ ಆಯ್ತು.
ಕೇಬಲ್ ಏನು? ನನ್ನ ಕಡೆ ತಿರುಗಿಸ್ರಿ.
ಇಲ್ಲಿ ಕಲರ್ ಸೆಟ್ಟಿಂಗ್ ಐತಿ.
ಹ್ಞೂ,
ಈ ಕಡೆ ಬಾ, ಲೈಟಿಗೆ ಬಾ.
ಎಲ್ಲಿ ಸೆಟ್ಟಿಂಗ್ ಅದ?
ಇದು ಡಿಮ್ಮ ಸ್ಪೀಡ್, ಇದು ಕಲರ್ ಇದೆ,
ಹಾಂ,
ವೈಟ್ ಕಲರ್,
ವೈಟ್, ರೆಡ್.
ಇದು ಫಾಸ್ಟ್ ಸ್ಲೋ.
ಹ್ಞೂ, ಸೊ ಫೈನಲಿ ನಮ್ಮ ರಿಂಗ್ ಲೈಟ್ ರೆಡಿ ಐತ್ರಿ.
ಈ ರೀತಿಯಾಗಿ ಸೆಟಪ್ ಆಗಿದೆ. ಅಲ್ಲಿ ಸ್ವಿಚ್ ಹಾಕಿದ್ದಾರೆ. ಸೊ ಮ್ಯಾಗ Instagramದಾಗ ರೀಲ್ಸ್ ಮಾಡೋಕೆ ಮಸ್ತ್ ಐತ್ರಿ. ಸೊ ಇವತ್ತಿನ ಲಾಗ್ ಈ ಥರ ಐತ್ರಿ. ಯಾರನ್ನ ನಮ್ಮ ಚಾನಲ್ ಹೊಸದಾಗಿ ನೋಡ್ಕೊಂಡು ನೋಡತ್ತೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಅದೇ ರೀತಿಯಾಗಿ ಕಮೆಂಟ್ ಮಾಡಿರಿ. ಈ ಥರ ರಿಂಗ್ ಲೈಟ್ ನಿಮಗೇನಾದರೂ ಬೇಕಾಗಿದ್ದರೆ ನಂಗೆ ಕಮೆಂಟ್ ಹಾಕ್ರಿ, ನಾ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಂತ ಅಲ್ಲಿ ತನಕ bye, take care, love you all ರೀ. ಬಾಯ್ ಮಾಡಿರಿ.